ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮುಗಿದೇ ಹೋಯಿತಾ ಗೊತ್ತಿಲ್ಲ, ಮುಗಿಯಬಾರದು ಎನ್ನುವಂಥ ತವಕ. ಕೇವಲ ಮೂವತ್ತು ಗಂಟೆಗಳ ಹಿಂದೆ ಇಂಥದೊಂದು ಕಾರ್ಯಾಚರಣೆ ನಡೆಯುತ್ತೆ ಅಂತ ಕಲ್ಪನೆ ಕೂಡ ಇರಲಿಲ್ಲ, ಊಹೆ ಕೂಡ ಮಾಡಿರಲಿಲ್ಲ. ಆದರೆ ನೋಡ್ತಾ ನೋಡ್ತಾ ರಾತ್ರೋರಾತ್ರಿ ಕಾರ್ಯಾಚರಣೆ ನಡೆದು ಬಿಡುತ್ತೆ. ಯಾವ ದೇಶ ನಮ್ಮ ಮೇಲೆ ಅಣುಬಾಂಬನ್ನು ಹಾಕ್ತೀನಿ ಅಂತ ಹೆದರ್ಸಿರುತ್ತೋ ಅಂಥ ದೇಶ ಬೆಕ್ಕಿನ ಮರಿ ಹಾಗೆ ತವಚ್ ಅವಚ್ಕೊಂಡು ಒಳಗಡೆ ಕೂತ್ಕೊಳ್ಳುತ್ತೆ. ಎಂಥ ವಿಚಿತ್ರ ಸಂದಿಗ್ಧ ಪರಿಸ್ಥಿತಿ ನೋಡಿ ಪಾಕಿಸ್ತಾನಕ್ಕೆ. ಈಗಾಗಲೇ ಉಳಿದ ಎಲ್ಲ ವಿಚಾರಗಳನ್ನು ತಮ್ಮೆದುರಿಗೆ ಮಾತಾಡಿ ಆಗಿದೆ, ಮತ್ತೆ ಅದನ್ನು ಇಲ್ಲಿ ಚರ್ವಿತ ಚರ್ವಣವನ್ನು ಮಾಡೋದಿಲ್ಲ. ಆಪರೇಷನ್ ಸಿಂಧೂರ್ನ ಕಾರ್ಯಾಚರಣೆ ಹೇಗಾಯಿತು ಅಂತ ಹೇಳೋದಿಲ್ಲ. ಈಗ ಎಲ್ಲರನ್ನೂ ಕಾಡ್ತಾ ಇರುವಂಥ ಒಂದೇ ಒಂದು ಪ್ರಶ್ನೆ, ಇಲ್ಲಿಗೆ ಕಾರ್ಯಾಚರಣೆ ಮುಗಿದು ಹೋಯ್ತಾ? ಮನೋಜ್ ನರ್ವಣೆ, ಹಿರಿಯ ಸೈನ್ಯಾಧಿಕಾರಿ, ಮಾಜಿ ಸೈನ್ಯಾಧಿಕಾರಿ ಹೇಳುವ ಪ್ರಕಾರ ಇದು ಕೇವಲ ಮತ್ತು ಕೇವಲ ಟ್ರೈಲರು, ಪಿಕ್ಚರ್ ಅಭಿ ಬಾಕಿ ಹೈ. ನರ್ವಣೆ ಅಂತ ಅನ್ನುವಂಥ ವ್ಯಕ್ತಿ ಸುಲಭಕ್ಕೆ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡೋದಿಲ್ಲ. ಅವರನ್ನು ಸಂಪರ್ಕಿಸಲಾರದೆ ಭಾರತೀಯ ಸೈನ್ಯ ಇಂಥದೊಂದು ದೊಡ್ಡ ಕಾರ್ಯಾಚರಣೆಯನ್ನು ಮಾಡಿರೋದಿಲ್ಲ. ಹೀಗಾಗಿ ಅವರ ಮಾತಿಗೆ ಬೆಲೆ ಕೊಡಬೇಕಾಗತ್ತೆ ಮತ್ತು ಮುಂದಿನ ದಿನಗಳಲ್ಲಿ ನಡೆಯುವಂಥ ಕಾರ್ಯಾಚರಣೆ ಕುರಿತು ನಿರೀಕ್ಷೆಯನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಕೊನೆಗೆ ಸ್ಥಿತಿ ಹೇಗೆ ಬಂತು ಅಂದರೆ, ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಮಂತ್ರಿ ತನ್ನ ಸಂಸತ್ತಿನಲ್ಲಿ ಭಾರತ ತನ್ನ ಮೇಲೆ ಮಾಡಿದಂಥ ದಾಳಿಯನ್ನು ಒಪ್ಪಿಕೊಳ್ಳಬೇಕಾದಂಥ ಪರಿಸ್ಥಿತಿ ಬಂತು ನಿನ್ನೆ. ಒಂಬತ್ತು ಕಡೆ ದಾಳಿ ಮಾಡಿದ್ದೀವಿ ಅಂತ ನಮ್ಮ ವಿಂಗ್ ಕಮಾಂಡರ್ ಹೇಳಿದರು ಪತ್ರಿಕಾಗೋಷ್ಠಿಯಲ್ಲಿ. ಆದರೆ ಈ ಶಹಬಾಜ್ ಶರೀಫ್ ಆರು ಕಡೆ ದಾಳಿಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮ್ಮ ವಿಂಗ್ ಕಮಾಂಡರ್ ಹೇಳ್ತಾರೆ ಅವರ ಉಗ್ರರ ಅಡ್ಡೆಗಳನ್ನು ಧ್ವಂಸಗೊಳಿಸಿದ್ದೀವಿ ಅಂತ ಹೇಳ್ತಾರೆ. ಆದರೆ ಇವರು ಶಹಬಾಜ್ ಶರೀಫ್ ಅವರು ಉಗ್ರರ ಪ್ರಸ್ತಾಪವನ್ನೇ ಮಾಡೋದಿಲ್ಲ. ಎಂಥ ಸಂದಿಗ್ಧ ಸ್ಥಿತಿ ಇರ್ಬೋದು ಪಾಕಿಸ್ತಾನಕ್ಕೆ, ಆಲೋಚನೆ ಮಾಡಿ. ಕಳೆದ ವಾರ ಹತ್ತು ದಿವಸಗಳ ಒಟ್ಟು ಚಿತ್ರಣವನ್ನು ನೋಡಿ, ಅವರ ಚೀರಾಟ, ಅವರ ಎಗರಾಟ, ಅವರ ಕರ್ಕಶವಾದಂಥ ಹೇಳಿಕೆಗಳು, ಅವರ ಬೆದರಿಕೆಗಳು, ಅವರ ಬ್ಲ್ಯಾಕ್ ಮೇಲ್ಗಳು ಪಾಕಿಸ್ತಾನದ್ದು ಯಾವ ರೀತಿ ಇತ್ತು ಅಂದರೆ, ಒಂದು ವೇಳೆ ನಾವೇನಾದರೂ ರಿಟಾಲಿಯೇಟ್ ಮಾಡಿ ಪ್ರತೀಕಾರಕ್ಕೆ ಸಜ್ಜಾಗಿದ್ದೆ ಆದರೆ ಇದ್ದಕ್ಕಿದ್ದ ಹಾಗೆ ಭಾರತದ ಮೇಲೆ ಬಾಂಬನ್ನು ಎಸಗ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಯನ್ನು ಬಹಳಷ್ಟು ಜನ ಇಟ್ಕೊಂಡಿದ್ರು. ಏಕೆಂದರೆ ಹುಚ್ಚರು ಏನು ಬೇಕಾದರೂ ಮಾಡ್ತಾರೆ, ಮೂರ್ಖರು ಏನು ಬೇಕಾದ್ರೂ ಮಾಡ್ತಾರೆ. ಯುದ್ಧ ಮಾಡಬೇಕಾದಂಥ ದೇಶ ಯಾವಾಗ ತಾನು ಯುದ್ಧಕ್ಕೆ ಸನ್ನದ್ಧವಾಗಿಲ್ಲ, ಅಷ್ಟು ಪ್ರಬಲವಾಗಿಲ್ಲ ಅಂತ ಗೊತ್ತಾಗತ್ತೋ, ತನ್ನ ಬಳಿ ಇರುವಂಥ ಪ್ರಸ್ತ್ಯಾ ಪ್ರತ್ಯಾಸ್ತ್ರವನ್ನು ಎಸೆದು ಬಿಡುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಭಾಳ ಜನ ಇಟ್ಕೊಂಡಿದ್ರು. ಭಾಳಷ್ಟು ದೇಶಗಳು ಕೂಡ ಅದೇ ಆಲೋಚನೆಯನ್ನು ಮಾಡಿದ್ವು. ಆದರೆ ಭಾರತ ಅಂಥ ಯಾವ ಅಳುಕನ್ನೂ ತೋರಿಸಲಿಲ್ಲ ಮತ್ತು ತಾನು ಮಾಡಿದ ಕಾರ್ಯಾಚರಣೆಯನ್ನು ಅತ್ಯಂತ ದಿಟ್ಟತನದಿಂದ ಜಗತ್ತಿನ ಎದುರುಗಡೆ ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಿಳಾ ಸೈನ್ಯಾಧಿಕಾರಿಗಳ ಬಾಯಿಯಿಂದ ಹೇಳಿಸ್ತದೆ. ಎಂಥ ಅದ್ಭುತ ರೀ! ನಮ್ಮ ಸರ್ಟಿಫಿಕೇಟ್ ಕೊಟ್ಟದ್ದು ಯಾರು ಹೇಳ್ರಿ? ಮಸೂದ್ ಅಜರ್. ಆತ ಹೇಳ್ತಾನೆ, ಅಲ್ಲಾಹ ನನ್ನನ್ನು ಯಾಕೆ ಕರ್ಕೊಳ್ಳಿಲ್ಲ ಅಂತ ಅಲವತ್ಕೋತಾನೆ. ನನ್ನ ಇಡೀ ಕುಟುಂಬದವರೆಲ್ಲ ಸತ್ತೋಗ್ಬಿಟ್ರು, ನಾನು ಯಾಕೆ ಉಳ್ಕೊಂಡ್ಬಿಟ್ಟೆ, ನನ್ನನ್ನು ಕರ್ಕೊಂಡ್ಬಿಟ್ರೆ ಆಗ್ತಾ ಇತ್ತು, ನನಗೆ ಸಾವು ಬೇಕೀಗ ಅಂತ ಅಳ್ಲಿಕ್ಕೆ ಶುರು ಮಾಡ್ತಾನೆ. ನನಗೆ ಭಯ ಆಗ್ತಾ ಇದೆ ಅಂತ ಹೇಳ್ತಾನೆ. ಅದನ್ನು ಲಿಖಿತ ರೂಪದಲ್ಲಿ ಕೊಡ್ತಾನೆ. ಭಾರತ ಸರ್ಕಾರಕ್ಕೆ ಇದಕ್ಕಿಂತ ದೊಡ್ಡ ಸರ್ಟಿಫಿಕೇಟ್ ಯಾವ್ದು ಬೇಕು ಹೇಳಿ? ಎರಡು ಸಾವಿರದ ಒಂದರಿಂದ ಇಲ್ಲಿಯವರೆಗೂ ನಿರಂತರವಾಗಿ ಈ ರೀತಿಯ ದಾಳಿಗಳನ್ನು ಮಾಡ್ಕೊಂಡು ಬಂದಂಥ ವ್ಯಕ್ತಿ ಈತ. ಹಫೀಜು ಎಲ್ಲರೂ ಅದೇ ಕೆಲಸ ಮಾಡಿದ್ದು. ಮಜಾ ನೋಡಿ, ಎರಡು ಸಾವಿರದ ಒಂದರಲ್ಲಿ ನೇರವಾಗಿ ನಮ್ಮ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡಲಾಗತ್ತೆ. ಬೇರೆ ಯಾವುದೂ ಅಲ್ಲ, ಈ ದೇಶವನ್ನು ಅಲ್ಲಾಡಿಸುವಂಥ, ದೇಶದ ಭದ್ರತೆಗೆ ಧಕ್ಕೆ ತರುವಂಥ, ದೇಶವನ್ನು ದಿವಾಳಿಗೆ ಎಬ್ಬಿಸುವಂಥ ಸಂಸತ್ತಿನ ಮೇಲೆ ದಾಳಿಯನ್ನು ಮಾಡುತ್ತೆ. ಅದಾದ ಮೇಲೆ ಎರಡು ಸಾವಿರದ ಎರಡರಲ್ಲಿ ಅಕ್ಷರಧಾಮ್ ಮೇಲೆ ದಾಳಿ ಆಗತ್ತೆ. ಅಂದರೆ ನಿಮ್ಮ ಗುಡಿ ಗುಂಡಾರಗಳನ್ನು ನಾವು ಬಿಡೋದಿಲ್ಲ, ಅದನ್ನು ದಾಳಿ ಮಾಡ್ತೀವಿ ಅಂತ ಹೇಳ್ತಾರೆ. ಮೂರನೇದಾಗಿ ಎರಡು ಸಾವಿರದ ಎಂಟರಲ್ಲಿ ಬಾಂಬೆನಲ್ಲಿ ದಾಳಿ ಮಾಡ್ತಾರೆ. ಅದು ಎಲ್ಲಿ? ಫೈನಾನ್ಸ್ ಕ್ಯಾಪಿಟಲ್ ಆಗಿರುವಂಥ ಬಾಂಬೆನ ತಾಜ್ ಹೋಟೆಲ್ನಿಂದ ಹಿಡಿದು ಬಹಳಷ್ಟು ಕಡೆ ಏಕಕಾಲಕ್ಕೆ ದಾಳಿ ಆಗತ್ತೆ. ಅದಾದ ಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಉರಿ ದಾಳಿ ಆಗತ್ತೆ. ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ಆಗತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂಥ, ಮೊನ್ನೆ ನಡೆದಂಥ ಹಿಂದೂಗಳ ನರಮೇಧ ಆಗತ್ತೆ. ಒಂದು ವಿಷಯವನ್ನು ನೀವು ಗಮನಿಸಬೇಕು. ಎರಡು ಸಾವಿರದ ಒಂದಕ್ಕಾಗಿದೆ, ಎರಡು ಸಾವಿರದ ಎರಡಕ್ಕಾಗಿದೆ, ಎರಡು ಸಾವಿರದ ಎಂಟಕ್ಕಾಗಿದೆ. ಅಲ್ಲಿಯವರೆಗೂ ಈ ದೇಶದಲ್ಲಿ ಯಾರೂ ಯಾವ ಸರ್ಕಾರವೂ ರಿಟಾಲಿಯೇಟ್ ಮಾಡಲಿಲ್ಲ ಮತ್ತು ಪಾಕಿಸ್ತಾನವನ್ನು ಹೆದರಿಸುವಂಥ, ಅದು ಬಾಲ ಮುದುರಿಕೊಂಡು ಬಿದ್ದಿರಬೇಕು ಆ ರೀತಿಯದಾದಂಥ ಪ್ರತೀಕಾರವನ್ನು ಯಾರೂ ಕೈಗೊಳ್ಳೇ ಇಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಉರಿ ಆದಮೇಲೆ ನರೇಂದ್ರ ಮೋದಿ ಅವರ ಸರ್ಕಾರ ಇರುತ್ತೆ, ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ ಆಗತ್ತೆ, ಅದಕ್ಕೆ ಬಾಲಾಕೋಟೆ ಏರ್ ಸ್ಟ್ರೈಕ್ ಮಾಡುತ್ತೆ. ನಾವು ನಿಮ್ಮನ್ನು ಬಿಡೋದಿಲ್ಲ ಅನ್ನುವಂಥ ಪ್ರತೀಕಾರವನ್ನು ಮಾಡತ್ತೆ. ಆವಾಗ ಭಾರತದಲ್ಲಿ ಒಂದು ಆಶಾಕಿರಣ ಹೊರಹೊಮ್ಮತ್ತೆ, ನಮ್ಮ ಮೇಲೆ ದಾಳಿ ಮಾಡಿದರೆ ನಾವು ಸುಮ್ಮನಿರೋದಿಲ್ಲ ಅಂತ. ಯಾವಾಗ ಈ ರೀತಿ ನರೇಂದ್ರ ಮೋದಿಯವರು ಒಂದು ಬಾರಿ ರುಚಿ ತೋರಿಸಿದರು ಭಾರತದ ಜನತೆಗೆ, ಭಾರತದ ಜನತೆಯ ನಿರೀಕ್ಷೆ ಜಾಸ್ತಿ ಆಗ್ತಾ ಬಂತು. ಈಗ ಭಾರತದ ಜನತೆ ಕೇಳೋದೇನು, ನೀವು ಯಾವುದೋ ಒಂಬತ್ತು ಉಗ್ರರ ತಾಂಡಾಗಳನ್ನು ಹೊಡೆದು ಹಾಕೋದಲ್ಲ, ನೀವು ಹೊಡಿಬೇಕಾಗಿದ್ದು ಇಡೀ ಪಾಕಿಸ್ತಾನದ ಸೈನ್ಯವನ್ನು. ಪಾಕಿಸ್ತಾನ ಎನ್ನುವಂಥ ಒಂದು ರಾಷ್ಟ್ರ ಇದೆ ಅನ್ನುವುದು ಭೂಪಟಲದಲ್ಲಿ ಇರಲೇಬಾರದು, ಅದರ ನಕ್ಷೆಯೇ ಇರಲಾರ್ದ ಹಾಗೆ ಮಾಡಬೇಕು ಅನ್ನುವಂಥ ನಿರೀಕ್ಷೆಯನ್ನು ಈ ದೇಶದ ಜನ ಇಟ್ಕೊಂಡಿದ್ದಾರೆ. ಅದನ್ನು ಸಾಧನೆ ಮಾಡಬೇಕಾದಂಥ ಅನಿವಾರ್ಯತೆ ನರೇಂದ್ರ ಮೋದಿಯವರ ಮೇಲಿದೆ. ನೋಡಿ, ನರೇಂದ್ರ ಮೋದಿಯವರು ಎಷ್ಟು ಸೊಗಸಾಗಿ ವಿಷಯವನ್ನು ಹ್ಯಾಂಡಲ್ ಮಾಡಿದ್ರು ಇದನ್ನಂದರೆ, ನಿನ್ನೆ ರಾತ್ರಿ ಎ ಬಿ ಬಿ ಸಭೆಯ ಸಭೆಯಲ್ಲಿದ್ದರು. ಮೂರು ಗಂಟೆಗಳಿಗಿಂತ ಮುಂಚೆ ಸಭೆಯಲ್ಲಿದ್ದರು. ಅಲ್ಲಿ ಮುಂದೆ ಮೂರು ಗಂಟೆಗಳ ನಂತರ ಇಂಥದ್ದೊಂದು ದೊಡ್ಡದಾದಂಥ ಕಾರ್ಯಾಚರಣೆ ಆಗತ್ತೆ ಅನ್ನುವಂಥ ಲವಲೇಶವೂ ಅವರ ಮುಖದಲ್ಲಿ ಆತಂಕ ಕಾಣ್ತಾ ಇರಲಿಲ್ಲ. ಅದಾದಮೇಲೆ ಇವತ್ತು ಕಾರ್ಯಾಚರಣೆ ಆಗತ್ತೆ. ಕಾರ್ಯಾಚರಣೆ ಆದಮೇಲೆ ನಮ್ಮ ಮೂರೂ ಸೈನ್ಯಗಳ ದಂಡನಾಯಕರು ಯಾರು ಗೊತ್ತಾ? ರಾಷ್ಟ್ರಪತಿಗಳು. ಅವರ ಬಳಿ ವಿನೀತರಾಗಿ ಹೋಗಿ ಕಾರ್ಯಾಚರಣೆಯನ್ನು ಯಶಸ್ವಿಗೊಳಿಸಿ ಬಂದಿದ್ದೇವೆ ಅಂತ ಹೋಗಿ ಕೈ ಮುಗಿತಾರೆ. ಜೊತೆಗೆ ಯಾವ ಸೈನ್ಯ ಈ ಕಾರ್ಯಾಚರಣೆ ಮಾಡಿದೋ ಅದರ ಮೂರು ಅಧಿಕಾರಿಗಳನ್ನು ಅಭಿನಂದಿಸುವ ಕೆಲಸವನ್ನು ಮಾಡ್ತಾರೆ. ಈ ಮಧ್ಯೆ ಒಂದ್ಸಲ ಲೈವ್ ಬಂದ್ಬಿಡ್ತಾರೆ. ಏನು ಜಗತ್ತು ನಿಬ್ಬೆರಗಾಗಿ ಏನು ಹೇಳ್ತಾರೆ ಅಂತ ಕಾಯ್ಕೊಂಡು ಕೂತಿರ್ತಾರೆ. ಹನ್ನೊಂದುವರೆಗೆ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ಲೈವ್ ಶುರು ಆಗತ್ತೆ. ಕಾರ್ಯಾಚರಣೆ ಬಗ್ಗೆ ಮಾತಾಡ್ತಾ ಇರುವಂಥ ಎಲ್ಲ ಆ್ಯಂಕರ್ಗಳು, ಎಲ್ಲ ಟಿ ವಿಗಳು ಏಕಕಾಲಕ್ಕೆ ಸ್ತಬ್ಧ ಆಗಿಬಿಡ್ತವೆ. ಏನು ಹೇಳ್ತಾರೆ ಕೇಳೋಣ ಅಂತ. ಬಹುಶಃ ಕಾರ್ಯಾಚರಣೆಯ ಬಗ್ಗೆ ಇವ್ರು ಹೇಳ್ತಾರೆ ಅಂತ ಎಲ್ಲ ನಿರೀಕ್ಷೆ ಮಾಡಿರ್ತಾರೆ. ಆದರೆ ನರೇಂದ್ರ ಮೋದಿ ಅವರು ಸ್ಪೇಸ್ ಬಗ್ಗೆ ಮಾತಾಡ್ತಾರೆ, ಅಂದು ಇಸ್ರೋ ಬಗ್ಗೆ ಮಾತಾಡ್ತಾರೆ, ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತಾರೆ ವಿನಃ ಈ ಕಾರ್ಯಾಚರಣೆ ತನ್ನದು ಅನ್ನುವಂಥ ಬಿಂಬಿಸಿಕೊಳ್ಳುವ ಪ್ರಯತ್ನವನ್ನು ಎಲ್ಲಿಯೂ ಮಾಡೋದೇ ಇಲ್ಲ. ಇದು ಅವರ ವಿಶಿಷ್ಟತೆಯನ್ನು ತೋರಿಸತ್ತೆ, ಒಬ್ಬ ವ್ಯಕ್ತಿಯ ಉದಾತ್ತತೆಯನ್ನು ತೋರಿಸತ್ತೆ ಅಂತ ನನಗನ್ಸಿದ್ದು. ಇನ್ನು ಈ ಖ್ವಾಜಾ ಆಸಿಫ್ ಅಂಥೇಳಿ ರಕ್ಷಣಾ ಮಂತ್ರಿ ಇದ್ದಾನೆ, ಆತನ ಹೇಳಿಕೆಗಳು ನಿಮ್ಗೆ ಗೊತ್ತು. ಮೊಟ್ಟ ಮೊದಲೇ ಬಾರಿಗೆ ಆತ ಮುಖ ಪಾಕಿಸ್ತಾನಕ್ಕೆ ಮುಖಭಂಗ ಮಾಡಿರುವಂಥ ವ್ಯಕ್ತಿ. ಏನಂತ, ಕಳೆದ ಮೂವತ್ತು ವರ್ಷಗಳಿಂದ ನಾವು ಪೋಷಿಸಿಕೊಂಡು ಬಂದಿದ್ದೇವೆ, ಉಗ್ರತೆಯನ್ನು ಪೋಷಿಸಿಕೊಂಡು ಬಂದಿದ್ದೇವೆ, ಹೊಲಸು ಕೆಲಸವನ್ನು ಮಾಡಿದ, ಡರ್ಟಿ ವರ್ಕ್ ಅಂತ ಇದೇ ಶಬ್ದವನ್ನು ಹೇಳಿದ್ದು. ಇಡೀ ಪಾಕಿಸ್ತಾನ ಇದ್ದಕ್ಕಿದ್ದ ಹಾಗೆ ದಿಗ್ಭ್ರಮೆಗೊಂಡ್ಬಿಡುತ್ತೆ. ಒಬ್ಬ ರಕ್ಷಣಾ ಸಚಿವ ಈ ಮಾತು ಹೇಳಿದರೆ ದೇಶ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಮಾತುಕತೆ ನಡೆಸೋದು ಹೆಂಗೆ, ಸಹಾಯ ಕೇಳೋದು ಹೆಂಗೆ, ಸಂಧಾನ ಮಾಡೋದು ಹೇಗೆ? ಆ ವ್ಯಕ್ತಿ ಇವತ್ತು ಕಾರ್ಯಾಚರಣೆ ಆದಮೇಲೆ ಬ್ಲೂಮ್ಬರ್ಗ್ ಅನ್ನುವಂಥ ಒಂದು ಚಾನಲ್ಗೆ ಸಂದರ್ಶನವನ್ನು ಕೊಡ್ತಾನೆ. ಸಂದರ್ಶನವನ್ನು ಕೊಟ್ಟು ಹೇಳ್ತಾನೆ, ನಮಗೆ ಭಾರತದ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವಂಥ ಯಾವ ಆಸೆಯೂ ಇಲ್ಲ. ಅವರೇನಾದರೂ ಈಗ ಸ್ತಬ್ಧಗೊಂಡು ಬಿಟ್ಟರೆ ನಾವು ಸುಮ್ಮನಾಗ್ಬಿಡ್ತೀವಿ. ಯಾವ ಪಾಕಿಸ್ತಾನದ ಸರ್ಕಾರ ನಮ್ಮ ಬಳಿ ನೂರ ಮೂವತ್ತು ಬಾಂಬ್ಗಳಿದ್ದಾವೆ, ಅದನ್ನು ಪ್ರದರ್ಶನಕ್ಕೆ ಇಟ್ಟಿಲ್ಲ, ಭಾರತದ ಮೇಲೆ ಹಾಕಲಿಕ್ಕೆ ಇದೆ ಅಂತ ಹೇಳಿದಂಥ ಸಚಿವರನ್ನು ಹೊಂದಿದಂಥ ಪಾಕಿಸ್ತಾನ ಈಗ ಅದರದೇ ರಕ್ಷಣಾ ಸಚಿವ, ಅಂದರೆ ನಮ್ಮ ರಾಜನಾಥ್ ಸಿಂಗ್ ಅವರ ಸ್ಥಾನಮಾನ ಏನಿದೆ ಆ ಸ್ಥಾನ ಇರುವಂಥ ಖ್ವಾಜಾ ಎಂ ಆಸಿಫ್ ಆತ ಹೇಳ್ತಾನೆ, ನಾವು ಈಗ ರಿಟಾಲಿಯೇಷನ್ಗೆ ರೆಡಿ ಇಲ್ಲ, ಎಸ್ಕಲೇಟ್ ಮಾಡೋದಿಲ್ಲ, ಭಾರತ ಏನಾದರೂ ಸುಮ್ಮನಾಗ್ಬಿಟ್ರೆ ನಾವು ಮುಂದುವರಿಸೋದಿಲ್ಲ ಜಗಳ. ಅಂದರೆ ಇವರು ಎಷ್ಟು ದುರ್ಬಲಾತಿ ದುರ್ಬಲರು, ಎಷ್ಟು ಹೀನರು, ಎಷ್ಟು ತಾಕತ್ತಿರಲಾರದಂಥ ಶಿಖಂಡಿಗಳು ಎನ್ನುವುದನ್ನು ಮತ್ತೊಂದು ಸಲ ಈತ ಸಾಬೀತುಪಡಿಸ್ತಾನೆ. ಆಮೇಲೆ ಇವರ ಕ್ಯಾಂಪ್ಗಳಿದಾವಲ್ಲ, ಕ್ಯಾಂಪ್ಗಳ ಹೆಸರುಗಳನ್ನು ನೋಡ್ಬೇಕು. ನಾ ಹೆಸರುಗಳು ಭಾಳ ಮಜಾ ಅನಿಸ್ತು. ಇವೆಲ್ಲ ಮರ್ಕಜ್ಗಳಾಗಿದ್ದು. ಆ ಲೇಡಿ ಆಫೀಸರ್ಸ್ ಹೇಳುವಾಗ ಒಂದೊಂದಾಗಿ ಹೆಸರುಗಳನ್ನ ನೋಟ್ ಮಾಡ್ಕೋತಾ ಇದ್ದೆ, ಮರ್ತೋಗ್ಬಿಡತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ಏಕೆಂದರೆ ಒಂಬತ್ತು ಅಡ್ಡೆಗಳ ಮೇಲೆ ಇವ್ರು ಮಾಡಿರುವಂಥ ದಾಳಿ.
ಅದರಲ್ಲಿ ಒಂದಿದೆ ಮರ್ಕಜೆ ಸುಭಾನ್ ಅಲ್ಲ ಅಂತ. ನೋಡಿ, ಇವರ ಮಸೀದಿಯಲ್ಲಿ ಉಗ್ರತೆ ತಾಂಡವವಾಡ್ತಾ ಇದೆ. ಇವರ ಮಸೀದಿ, ಇವರ ಮದರ್ಸಾಗಳು ಶಸ್ತ್ರಾಗಾರಗಳಾಗಿವೆ, ಇವರ ಮರ್ಕಜ್ಗಳು ಟ್ರೈನಿಂಗ್ ಕ್ಯಾಂಪ್ಗಳಾಗಿದ್ದಾವೆ ಮತ್ತು ಅಡಗು ತಾಣಗಳಾಗಿದ್ದಾವೆ. ಮರ್ಕಜೆ ಸುಭಾನ್ ಅಲ್ಲ ಅನ್ನುವಂಥ ಒಂದು ಏನು ಇವ್ರ ಕ್ಯಾಂಪ್ ಇದೆ, ಅದ್ರ ಮೇಲೆ ದಾಳಿ ಮಾಡಿದೀವಿ ಅಂತ ಇವತ್ತು ನಮ್ಮ ಲೇಡಿ ಆಫೀಸರ್ ಹೇಳ್ತಾರೆ. ಅಂದರೆ ದೇವರನ್ನೂ ಕೂಡ ಇವರು ತಮ್ಮ ಈ ಉಗ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾರೆ. ಧರ್ಮ, ಜಿಹಾದಿ ಮನಸ್ಥಿತಿ ಜೊತೆಗೆ ಕಾಫಿರ್ರು ಕಾಫಿರ್ರು ಅಂತ ನಿಜ ನಿರಂತರವಾಗಿ ದ್ವೇಷವನ್ನು ಪೋಷಿಸಿಕೊಂಡು ಹೋದರೆ ದೇಶಕ್ಕೆ ಹೇಗೆ ಮುಖಭಂಗ ಆಗತ್ತೆ ಅಂತ. ಇದರಿಂದ ಪಾಕಿಸ್ತಾನ ಸಂಪೂರ್ಣವಾಗಿ ಈಗ ಶುಭ್ರಗೊಂಡು ಬಿಟ್ಟಿದೆ, ಅಲ್ಲಿ ಉಗ್ರರು ಇಲ್ಲ ಅಂತದ್ದು ಯಾವತ್ತೂ ನಾವು ಅಂದ್ಕೊಳ್ಳೇಬಾರ್ದು. ನಾವು ಹೊಡೆದಿರೋದು ಒಂದು ಮುನ್ನೂರು ನಾನ್ನೂರು ಜನರನ್ನು ಹೊಡೆದಿರ್ಬೋದು. ಅವರು ಎರಡು ನೂರ ಐವತ್ತು ಜನ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಲೆಕ್ಕ ಹಾಕಿದ್ರೆ ಮುನ್ನೂರು ನಾನ್ನೂರು ಜನ ಆಗಬಹುದು. ಅಲ್ಲಿ ಅಳ್ತಾ ಇರೋರು, ಕರಿತಾ ಇರೋರನ್ನೆಲ್ಲ ನೋಡಿದರೆ ಆಗಿರ್ಬೋದು. ಆದರೆ ಸ್ಲೀಪರ್ ಸೆಲ್ನಲ್ಲಿರೋರು ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ಟ್ರೈನಿಂಗ್ ಕ್ಯಾಂಪ್ಗಳು ಎಷ್ಟಿದ್ದಾವೆ, ಭಾರತದಲ್ಲಿ ಎಷ್ಟು ಜನರನ್ನು ಪ್ಲಾಂಟ್ ಮಾಡಿದ್ದಾರೆ, ಅಷ್ಟೂ ಜನರನ್ನು ಮುಗಿಸಬೇಕಾದಂಥ ಅನಿವಾರ್ಯತೆ ಈಗ ಈ ಸರ್ಕಾರಕ್ಕಿದೆ. ಅದನ್ನು ನಾವು ಗಮನಿಸಬೇಕಾದಂಥ ವಿಚಾರ. ಇದನ್ನು ಖಂಡಿತವಾಗಿ ಈಗಿರುವ ಸರ್ಕಾರ ಮಾಡತ್ತೆ ಅಂತ ಅದಕ್ಕೆ ಹೇಳಿದ್ದು. ಏನಂತ, ನರೇಂದ್ರ ಮೋದಿ ಅವರು ಬರೋವರೆಗೂ ಈ ರೀತಿ ನಾವು ರಿಟಾಲಿಯೇಟ್ ಮಾಡಬಹುದು ಅಂತಲೇ ಯಾರಿಗೂ ಗೊತ್ತಿರಲಿಲ್ಲ. ಬಾಂಬ್ ಹಾಕ್ತಾರೆ, ಬಾಂಬ್ ಹಾಕಿದ ತಕ್ಷಣ ನಾವು ಯುನೈಟೆಡ್ ನೇಷನ್ಸ್ಗೆ ಹೋಗ್ತೀವಿ, ಅಲ್ಲಿ ಸೆಕ್ಯೂರಿಟಿ ಕೌನ್ಸಿಲ್ ಮುಂದೆ ಹೋಗಿ ಅಲವತ್ಕೋತೀವಿ, ಅವರು ನೋಡ್ತೀವಿ, ಸಾಕ್ಷ್ಯಾಧಾರ ಪರೀಕ್ಷಿಸ್ತೀವಿ ಅಂತ ಹೇಳ್ತಾರೆ. ಯಾವುದೇ ಪ್ರಯೋಜನ ಆಗೋದಿಲ್ಲ. ಬರಿಗೈಯಲ್ಲಿ ವಾಪಸ್ ಬಂದು ಬಂದು ಭಾರತಕ್ಕೆ ಅಭ್ಯಾಸ ಆಗಿಬಿಟ್ಟಿತ್ತು. ಭಾರತ ಒಂದು ಶೌರ್ಯವಂತ ದೇಶ, ಭಾರತ ಪರಾಕ್ರಮಿ ಅಂತ ನಾವು ಬಿಂಬಿಸುವ ವ್ಯವಸ್ಥೆ ಇಷ್ಟು ದಿವಸ ಇರಲಿಲ್ಲಲ್ಲ, ಅದ್ರ ಬಗ್ಗೆ ನನಗೆ ಬೇಜಾರು. ಇದಾದಮೇಲೆ ಈ ಆಸಿಮ್ ಮುನೀರ್ ವಿಚಾರಕ್ಕೆ ಬರೋಣ. ಈ ಆಸಿಮ್ ಮುನೀರ್ ಇವತ್ತು ಪಾಕಿಸ್ತಾನ ಕೌನ್ಸಿಲ್ ಅಂತ, ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಇದೆ, ಪಿ ಎಸ್ ಸಿ ಅಂತ ಹೇಳ್ತಾರೆ, ಅದರ ಸಭೆ ನಡೀತು. ಶಹಬಾಜ್ ಶರೀಫ್ ಇದ್ರು, ಜರ್ದಾರಿ ಇದ್ರು, ಜರ್ದಾರಿ ಅಂದರೆ ಅಲ್ಲಿಯ ರಾಷ್ಟ್ರಪತಿ. ಜೊತೆಗೆ ಈತ, ಈತನ ಮುಖ ಹೇಗಿತ್ತು ಅಂದರೆ, ಈತ ಟ್ಯಾಂಕರ್ ಮೇಲೆ ನಿಂತು ಗುಡುಗಿದ್ದನ್ನು ನಾನು ನೋಡಿದ್ದೇನೆ. ಹಿಂದೂಗಳ ಬೇರೆ, ಮುಸಲ್ಮಾನರೇ ಬೇರೆ ಅಂತ ಹೇಳಿದ್ದನ್ನು ನೋಡಿದ್ದೇನೆ. ಯಾವತ್ತೂ ನಾವು ಕಾಶ್ಮೀರವನ್ನು ಬಿಟ್ಕೊಡೋದಿಲ್ಲ, ಅದು ನಮ್ಮ ಗಂಟಲಿನ ರಕ್ತನಾಳ ಅಂತ ಹೋದ ವಾರ ಹೇಳಿದ್ದನ್ನು ಕೇಳಿದ್ದೆ, ಹದಿನೈದು ದಿವಸ ಹಿಂದೆ ಹೇಳಿದ್ದನ್ನು ಕೇಳಿದ್ದೇನೆ. ಆದರೆ ಈಗ ಹೆಂಡತಿ ಸತ್ತವ್ರ ಹಾಗೆ ಮುಖ ಮಾಡಿಕೊಂಡು ಪೇಲವನಾಗಿ ಕೂತಿದ್ದ. ಅಲ್ಲಿಗೆ ಪಾಕಿಸ್ತಾನದ ಸ್ಥಿತಿಗತಿ ಏನು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಇನ್ನು ಭಾರತದ ಬಗ್ಗೆ ಮಾತಾಡೋಣ. ಭಾರತದ ಎಲ್ಲ ರಾಜಕಾರಣಿಗಳು ಇವತ್ತು ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್ ಅಂತೇಳಿ ಟ್ವೀಟ್ ಮಾಡಿದ್ದಾರೆ. ನನಗೆ ನಗು ಬಂತು. ಒಬ್ಬರೇ ಒಬ್ಬರು ಆಪರೇಷನ್ ಸಿಂಧೂರ್ ಅಂತ ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ. ಏಕೆಂದರೆ ಅದರಲ್ಲಿ ಸಿಂಧೂರ್ ಇದೆಯಲ್ವಾ, ಸಿಂಧೂರ್ ಅಂತ ಹಾಕ್ಬಿಟ್ರೆ ಹಿಂದೂಗಳಿಗೆ ಇದರ ಕ್ರೆಡಿಟ್ ಹೋಗ್ಬಿಡುತ್ತೆ.
ಇನ್ನು ಯಾರೋ ಪಾಕಿಸ್ತಾನವನ್ನು ಹೊಡೆದದ್ದು ಒಳ್ಳೆಯದಾಯಿತು ಅಂತ ಒಬ್ಬರೇ ಒಬ್ಬರು ಹೇಳಿಲ್ಲ, ಹೇಳಿದವನು ಒಬ್ಬನೇ ಒಬ್ಬ. ಯಾರಿರ್ಬೋದು ನಿರೀಕ್ಷೆ ಮಾಡಿ? ಅಸಾದುದ್ದೀನ್ ಓವೈಸಿ. ಕುತ್ತೇದ ಲೋಗೋಂಕೋ ಠೀಕ್ ಸೆ ಆಪ್ನೆ ಮಾರಾ ಹೈ ಅಂತೇಳಿ ಸೈನ್ಯವನ್ನು ಶಾಬಾಷ್ ಅಂತ ಹೇಳ್ತಾನೆ. ನಾನು ಯಾವ ಕಾರಣಕ್ಕೂ ಅಸಾದುದ್ದೀನ್ ಓವೈಸಿನ ಒಪ್ಕೊಳ್ಳೋದಿಲ್ಲ, ಆತನಂಥ ಠಕ್ಕ ಇನ್ನೊಬ್ಬರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಸಂದರ್ಭ ಬಂದಾಗ ಈ ರೀತಿ ಮಾತಾಡಿದ್ನಲ್ಲ, ಗುಣಕ್ಕೆ ಮತ್ಸರವಿಲ್ಲ, ಅದು ನನಗೆ ಇಷ್ಟ ಆಯಿತು. ಇನ್ನೊಬ್ಬ ರಾಜಕಾರಣಿ ಇದೇ ರೀತಿಯಾಗಿ ಪಾಕಿಸ್ತಾನಕ್ಕೆ ಕ್ಯಾಕರಿಸಿ ಉಗಿದಿರೋರು ಯಾರು ಅಂದರೆ ಮಾಯಾವತಿ. ಈ ಅಖಿಲೇಶ್ ಯಾದವ್, ಈ ರಾಹುಲ್ ಗಾಂಧಿ, ಈ ಅರವಿಂದ್ ಕೇಜ್ರಿವಾಲ್ ಜೈ ಹಿಂದ್ ಅಂದರೆ ವಿನಃ ಯಾವ ಪಾಕಿಸ್ತಾನದ ಮೇಲೆ ಪ್ರತೀಕಾರವನ್ನು ತೀರಿಸ್ಕೋಬೇಕಾಗಿತ್ತು ಅಂಥದ್ದೊಂದು ಪ್ರತೀಕಾರವನ್ನು ನಾವು ತೀರಿಸ್ಕೊಂಡಿದ್ದೇವೆ ಅನ್ನುವಂಥ ಹೆಮ್ಮೆಯನ್ನು ತೋರಿಸ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯವೇ ಆಗಲಿಲ್ಲ. ಉಗಳಲಾಗದ ನುಂಗಲಾರದ ತುಪ್ಪವಾಗಿ ಪರಿಣಮಿಸಿದೆ ಇವತ್ತು ನಡ ನಿನ್ನೆ ನಡೆದಂಥ ಕಾರ್ಯಾಚರಣೆ. ಮುಂದೇನು ಎನ್ನುವಂಥ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಬಹಳ ಮುಖ್ಯವಾದ ಪ್ರಶ್ನೆ. ಮುಗಿದಿಲ್ಲ ಆಟ, ಶುರುವಾಗಿದೆ. ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಡೆದ ವಿದ್ಯಮಾನಗಳೇನು, ಏನೇನು ಪ್ರತಿಕೂಲವಾದಂಥ ವಾತಾವರಣ ಪಾಕಿಸ್ತಾನಕ್ಕಿದೆ, ಭಾರತ ಹೇಗೆ ಅದಕ್ಕೆ ತಯಾರಿಯನ್ನು ಮಾಡಿಕೊಂಡಿದೆ, ತುಂಬ ಮಾಹಿತಿ ಇದೆ. ಮುಂದಿನ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಜೈ ಹಿಂದ್.